ನಂಬರ್ ಒಂದು ಏನು ಸೇವ್ ಮಾಡಿ ಅನ್ನೋದು ಗೊತ್ತಾಗತ್ತು. ಟೈಮ್ ಎಷ್ಟು? ಅಯ್ಯೋವ, ಟೈಮ ಹನ್ನೆರಡುವರೆ ಆತಿ. ಸಂಗಿನ ಸರ್ ಒಬ್ಬ ಬರ್ತಾನು ತಡಿ, ಈಕಿಗಾರ ಫೋನ್ ಹಚ್ಚುನು. ಹಲೋ ಕಲಾವತಿ, ಯಾಕವಿ ನಿಮ್ಮ ಅವ್ವ ಇಲ್ಲ? ಹಾಂ, ಆಯ್ತು ತಗೋ. ಫೋನ್ ಎದಕ್ಕೆ ಇಟ್ಕೋತಾಳೆ ಯಾರಿಗ್ ಗೊತ್ತು. ಬರೇ ಮಗಳ ಕೈಯಾಗೆ ಫೋನ್ ಕೊಟ್ಟು ಬಂದಿರ್ತಾಳ. ಆ ಹುಡುಗರ ಫೋನ್ ಹಚ್ಚಿದಾಗ ಒಮ್ಮೆ ಇಲ್ರಿ ನಮ್ಮವ್ವ ಇಲ್ರಿ, ಬರೀ ಹೇಳಾಕ ಹೋಗಲ್ಲ, ಬಾಂಡೆ ತಿಕ್ಕತ್ತಾಳ, ಇದೇ ಹೇಳ್ತಾಳ. ಇನ್ನು ಎಷ್ಟೊತ್ತಿಗೆ ಬಂದು ಕುಂದಿರ್ತಾಳು. ಈಕಿಗೊಬ್ಬಾಕಿ ಫೋನ್ ಹಚ್ಬೇಕಲ್ಲ, ಈಕಿದು ಫೋನ್ ಐತೆ ಇಲ್ಲ? ಇರ್ಲಿ ಬಿಡು, ಈಕೆನ್ ಕರೆಸಿ ಆಕೆನ್ ಕರ್ಕೊಂಬರಕಸ್ತ.
ಬಾರ ಯವ್ವ ಬಾ, ಹೊತ್ತಾಗೈತಿ ಬಾ.
ಹೋಗ್ಲಿ, ನಿಂದೊಂದು ಸೆಳಗ್ರನ ಅತ್ತ ನಮಗ.
ಯಪ್ಪ ಬಾರೋ, ಹೊತ್ತಾಕತ್ತಾಳ ಆಕಿ.
ಅವ ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಕಣ, ಅವಂಗ ಬುತ್ತಿ ಮಾಡ್ಬೇಕ.
ಯವ್ವ ಮಾಡಾಕತ್ ಬಾ, ಆಕಿ ಸಂಗಿನ ಸರ್ ಬರ್ತಾನತ್ತ, ಹೊಲಬ್ಲಾಕತ್ತಾಳ ಒಂದ್ ಸೌನ.
ಹಲಬ್ಲಿ ಬಿಡು, ಬಂದ್ರೆ ಅಕ್ಕಿ ಮನೆಗೆ ಬಂದಿರ್ತಾರ, ನಮ್ಗೇನು ಬಂದಿರ್ತಾರ?
ರೊಕ್ಕ ಬ್ಯಾಡ ಸಂಗ್ನ್ಯಾಗ ಮತ್ತ ನಡಿ ಸುಮ್ಮ.
ಏ ಬೇಕಲಿ. ಇದು ಇದನ್ನ ತಗೋಬೇಕಂತ ಮಾಡಿದ್ಯಪ್ಪ ನಾನು.
ಏನು?
ಮಹೀಂದ್ರ ತಾರ್.
ಯವ್ವ ತಾರರ ತಗೋ, ತಾರರ ತಗೋ, ಏನಾರ ತಗೋ, ನಡಿ ಮೊದಲು ಹೋಗುಣ ಅಲ್ಲಿ.
ತಾರು ಬ್ರೂ ತಾರ್ನಾಗ ನಾ ಸಂಗಿನ ಕರ್ಕೊಂಬಂದೇನು?
ಆ ನೋ ಇಲ್ಲ, ಆಕಿನ ಕೂಡ ಮಾತಾಡೋಣ ಮೊದಲ.
ಸಂಗಿ ಹಾಂ, ಬರೀ ಆಕಿದ ಹಣೆ ಬಾರ ಅಂತೇಳಿ ಅಲ್ಲೇ ಮನ್ಯಾಗ ಕುಂತ್ಕೊಂಡ ಫೋನ್ ಹಚ್ಚೋದು ಬಾ ಅಂತೇಳಿ.
ಹೌದವ್ವ, ಒಟ್ಟ ಬರಂಗಿಲ್ಲ ಹೆಂಗಸ್ ಹೊರಗ.
ಹ್ಞೂ ನೋಡ್ಲಾ
ಎಲ್ಲರೂ ಬಂದ್ರ ಎಲ್ಲರೂ ಆಕಿನ ಬಣ್ಣ ಕರಗಾತದ ನಂಗೆ ಮಾಡ್ತಾಳ.
ನೋಡ್ಲಾ
ನಮ್ಮನ್ನ ರುಬ್ಬತಾಳ, ಹಿಂಗದಂಗ ನಮ್ಮನ್ನ ರುಬ್ಬತಾಳ ಆಕಿ.
ಬಿಡವ, ಏನಾರ ಅಂದ್ರೆ ಸಿಟ್ಟಿ ಬರ್ತಾಳಕ್ಕಿ.
ಹೌದು ಆಗ ಮತ್ತು ದೊಡ್ಡ ಮನಿ ಐತಿ ಅಂತ ಹೇಳಿ ಭಾಳ ಶೋಪ ಆಕಿಂದ.
ಹಂಗೆ ಐಕಿನ ಯಾರ್ದು ಇರ್ಲಾರ್ದ ಮನಿ ಬೇಕಿದೈತೆ ನೋಡವ.
ಹ್ಞೂ ಯಾರಿಗೂ ಗೊತ್ತಪ್ಪ ಏನಾರ.
ಒಂದಿಟ್ಟು ಮನ್ಯಾಗ ಕುಂತ್ರ ಶ್ ಅಂತ ವರ್ಷ.
ಹ್ಞೂ ಏ ಬಾರ ಬಾ, ಟೈಮ್ ಆಕೈತಿ ಬಾ ಮೊದ್ಲೇ.
ಏ ಸಂಗಿನ ಸರ್ ಬಂದಾನ ಇಲ್ಲ?
ಏನು ಮಾಡ್ಯಾನ ಬಾ ಕೇಳುನತ್ತ.
ಅದ್ರದ್ದು ಜಿಲ್ಲೆ ಕಾಟನ್.
ಬಾ ಬಾ ಪಟ್ನಿ ಬಾ. ಏನ ಅವಾಜ್ ಬರಾಕತ್ತೈತಿ ನೀನು?
ಹ್ಞೂ ಇಲ್ಲಿ ಬಿಡ
ಏನು ತಿದ್ಕೋತೇವ ನಿನ್ನ ಬಾ.
ಇನ್ನ ನೋಡು,
ನೀನು.
ಜಿಕ್ಕಿ ನೋಡು, ಚೀರಾಡಕತ್ತಾಳ ಬಾ. ಲ ಲಲ್ಲಿ
ಎಲ್ಲಿ ಹೋಗ್ಯಾವ ಏನೋ, ಒಂದ್ ಏಟ್ ಕಾಮನ್ ಸೆನ್ಸ್ ಇಲ್ಲ, ಏನಿಲ್ಲ ಇವಕ್ಕ.
ಎಲ್ಲ ಅಲ್ಲಿ.
ಗಪ್ಪ
ಏ ಬರ್ರಿ, ಕುಂದ್ರಿ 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 ಕುಂದ್ರಿ.
ಅಯ್ಯ, ಇಲ್ಲಿ ಕುಂದಿರ್ತೀನಿ ಬಿಡ.
ಏ ಇಲ್ಲಿ, ಏ, ಅಯ್ಯವ್ವ, ಇಲ್ಲಿ ಕುಂದ್ರಿ.
ಏ ಬಿಡ ನೀನು, ಇಲ್ವಾ ಕುಂದ್ರ ನೀನು. ಎಷ್ಟ್ ಚಂದ ಐತ್ಲ, ಚಂದ ಐತ್ಲ. ಪ್ಯಾನ್ ಹಚ್ಚ, ಐಶ್ ಪ್ಯಾನ್ ಹಚ್ಚ, ಪ್ಯಾನ್ ಹಚ್ಚ, ಒಂದಿಟ್ಟು ನೀರು ತಂಬ.
ಒಂದ್ ಜರ ಪ್ಯಾನ್ ಹಚ್ಚ ನಿನ್ನ.
ಇವೇನ್ ಕಂಡಾವ ಇಲ್ಲ ಯವ್ವ, ಹಿಂಗ್ ಯಾಕೆ ಮಾಡ್ಲಾಕತ್ತಿದ್ದಾವು? ನನ್ನ ಗಂಡ ಬಂದ್ರ ನನ್ನ ಮೆಟ್ಟ ಮೆಟ್ಲೆ ಮೆಟ್ಟ ಮೆಟ್ಲೆ ತಳ ಕುಂದ್ರ, ಕೊಡ್ತೇನೆ ನೀರ.
ಏ ಹೋಗಲೇ, ನೀರು ತಗೊಂಬೋಗ.
ಏ ಏ ಒಂದ್ ಜರ ಸರಿ, ಒಂದ್ ಜರ ಸರಿ, ನಮ್ಮ ಮಕ್ಕೋತೀನಿ.
ಯಾ ಗಾದಿ ಮೇ ಮಕ್ಕೋ, ನಾ ಈ ಗಾದಿ ಮೇ ಮಕ್ಕೋತೀನಿ.
ಭಾರಿ ಐತಿಲ್ಲ.
ಬಂದ್ರಿ.
ಪಿಸಿರ್ಯಾರ ಸಂಗಿನ ಸರ್ ಬರ್ತಾನೋ ಇಲ್ಲ ಅನ್ನೋದು ಇದು ಇಲ್ಲ. ಸೋಫಾ ನೋಡಿ ಕುಣ್ಣಿಲಾಕತ್ತಾರ. ಕುಂದ್ರ
ಅಯ್ಯ ಹಿಂಗ್ಯಾಕ್ ಮಾಡ್ತಿ ಬಿಡು, ನಮ್ಮ ಮನ್ಯಾಗೂ ಅದಾವು.
ತಳ ಕುಂದ್ರ, ತಳ ಕುಂದ್ರ.
ಎಟ್ ನಾಟಕ ಮಾಡ್ತೀಯಲ್ಲ ಹಂಗೆ.
ಜಳಕ ಮಾಡಿ ಎಂಟು ದಿನ ಆತ, ಅದ ಸೀರೆ ಮ್ಯಾಗ ಅಡ್ಡಾಡಕತ್ತಿದ್ದಿ ನೋಡದ ಒಂದ್ ಇಟ ಆಕಾರ
ಅಯ್ಯ ಬಿಡು, ನಾರದ್ರ ನನ್ನ ಅರಿತೈತಿ, ನಿನ್ನ ಅರಿತೈತನ?
ಹಾ,
ಎತ್ತಿ ಎತ್ತಿ ತೋರಿಸ್ಬೇಡ ಹಂಗ.
ಪಿಸರಿ ಹಳೆ ಪಿಸರಿ ಇದೇನು ಅಲ್ಲ ಅಲ್ಲ ನೋಡಿ ಹೆಂಗ್ ಮಾತಾಡ್ತೈತಿ ನೋಡಿ.
ನಿನ್ನಂತದೇ ಇರ್ಬಾಕ್ ಹೇಳ ಬಿಡು, ಎತ್ತಿ ತೋರಿಸ್ಬೇಡ ತಿಕ್ಕಿ.
ಐತೆ ಈಕಿ ಮಾಡತ್ತಂದ್ರೆ ರಾತ್ರಿ ಬಂದ ಚಾಕು ಹಾಕ್ಬಿಡ್ತೀನಿ ಬಿಟ್ಟು ಹೊರಗೆ.
ಹಂಗ ಬೇಡ.
ಏ ಅದು ಬಿಡ, ಇದು ಏನಿದು
ಹಾ, ಹೇಳು. ಏ ಹೌದಾ, ಸಂಗಿನ ಸಾರಿ ಹಚ್ಚಿಲ್ ಫೋನ?
ಸಂಗೀತ ಸರ್ ಹಚ್ಚಕ್ ನಾ ಒಬ್ಬಾಕೆ ಹಚ್ಬೇಕು ಏನಿಗೆ?
ಬರೇ ಮೇಕಪ್ ಮಾಡ್ಕೊಳ್ಳೋದು, ಚಂದ ಚಂದ ಸೀರೆ ಉಟ್ಕೊಳ್ಳೋದು, ಇದೇ ಆಯ್ತು ನಿಂದು.
ಯವ್ವ ದಿನ ಮನ್ಯಾಗಿದ್ದಾಗ ನೈಟಿ ಹಾಕೊಂಡ್ ಸಾಯ್ತೀನಿ ನಾನು ನಿಮ್ಮಂಗ.
ಹ್ಮ್, ಹೌದಾಳ.
ಸುಮ್ಮ ಸಂಗೀತ ಸರ್ ಬರತ್ತಾನಂತ ಹೊಸ ಸೀರೆ ಉಟ್ಕೊಂಡಿನಿ ಇವತ್ತು.
ಶಿವ ಯವ್ವ, ಯಾವಾಗಾರ ನೀ ಹಳೇದು ಉಟ್ಕೋತಿ ಬಿಡು, ಹೊಸದು ಉಟ್ಕೋತಿ.
ಭಾಳ ಖುಷಿ ಬ್ಯಾಡ
ಇನ್ ನಿನಗೆ ಯಾಕೆ ಉರಿತೈತಿ ಅಟ್ಟ?
ನನಗೆ ಬಗ್ಗ ಬಗ್ಗ ಉರಿತೈತಿ, ಕೆಲಸ ಇಲ್ಲ ನನಗೆ.
ಹಾ ಉರ್ಕೋ ಅಲ್ಲೇ.
ಹಾಂ ಓ
ಇಲ್ಲಿ ನೋಡ್ರಿ, ಭಾಳ ಕಿಸಿ ಬಿಡು, ಹೋಲ ಕಡೆ.
ಏನ್ ನೀರಸ್ ತರ್ಲೇನ್ ಸಿಂಗ್ನಾನ ಕುಡಿತೀರಿ?
ಯವ್ವ, ನಿನ್ ನೀರ್ ಬೇಡ ಏನು?
ಶೇಂಕ್ನೇನು ಬೇಡ, ತಕ್ಕೊಳನಂತಪ್ಪ.
ಹಾ, ಹೋಗು.
ಹ್ಞೂ ನೋಡ್ಲಾ ಶೇಂಕ್ನೇನು ಅಂತ.
ಪೈಖಾನೆನು ತೊಗೊಂಬಂದ್ ಬಿಡು ಸುಮ್ಮ.
ಹ್ಞೂ ನಿನಗತ್ತೆ ಮಾಡಿ ನಾನು.
ಇಲ್ಲವ ಕೇಳಿನ.
ಶಿಂಕ್ನ್ಯಾನು ತರ್ತಾಳ. ನಾವೇನ್ ಅಟ್ ಗತಿ ಕಟ್ಟೇವೇನು?
ಹಾಂ ಅಲ್ಲಿ ಏನ್ರ ಬಂತಂದ್ರೆ ನಾರಾಯಣಪುರ ಡ್ಯಾಮಿಗೆ ಹೋಗ್ತೀನಿ, ಅಲ್ಲಿ ಜಿಗದ್ನಿ ಅಂದ್ರೆ ಆಲ್ಮಟ್ಟಿ
ಇಲ್ಲ ಅಂದ್ರ ಅಂದ್ರ ಏ
ಇಲ್ಲ ನೀನ.
ಡ್ಯಾಮಿಗೆ ಹೇಳ್ತೀನಿ.
ಗಪ್ಪಿರ್ಲೆ, ನಾ ಯಾವಾಗಾರ ನಿಮ್ಮ ಮನಿಗ್ ಬಂದು ಒಂದ್ ಹನಿ ನೀರ್ ಕುಡ್ತೀನೇನ?
ಅಯ್ಯ ನೀ ಬರ್ತೀನಿ ನೋಡು, ಬಂದ್ರೆ ಹೊರಗೆ ಕರಗಕ್ಕೆ ಒಪ್ಪಿಸ್ರಿ ಮತ್ತೆ ದೊಡ್ಡ ದೊಡ್ಡ ಮಾತಾಡ್ತಾಳೆ ಈಕಿ.
ಹಾ ಮಾತಾಡ ಚಂದಗ ಮಾತಾಡ ಪಿಸ್ರಿ. ನೀ ನೋಡ ಅಡ್ಡಾಡಿ ಅಡ್ಡಾಡಿ ಎಮ್ಮಿ ಕಾದ್ ಕಾದ್ ಕರ್ ಕರ್ ಕರ್ರಗ ಪರ್ಸಂಗಿ ಆಗಿದಿ.
ಯವ್ವ,
ಅಯ್ಯಯ್ಯಯ್ಯಯ್ಯಯ್ಯಯ್ಯ ಮಿಕ್ಕ ಅದಕ್ಕ ಅದವ ಎಷ್ಟು ಚಂದ ಕಲ್ಲನ್ ಕಲ್ಲಾಗಾಗಿ ನಾವು. ನೀ
ಹ್ಮ್
ಹ್ಮ್
ನೋಡು, ಇದು ನೋಡಿದ ಏನ್ ಏನು ಏ ಪಿಜ್ಜಾ ಬರ್ಗರ್ ಇಟ್ಟು ಬರೇ ಗೋಧಿ ಕೂಳು ತಿಂದು ತಿಂದು ಹೆಂಗಾಗ್ಯಾವ ನೋಡು ಕುರಿ ಹೆಣ ಎತ್ತಲೆ.
ನಮ್ದು ಹ್ಮ್ ನಮ್ದು ಒರಿಜಿನಲ್ ಕಲರ್.
ಹಾಂ
ಅಯ್ಯವ್ವ ನಿನ್ನ ಒರಿಜಿನಲ್ ಕಲರ್. ಅಲ್ಲ ನಿನ್ ಗಂಡ ಯಾಕೆ ಮುಂಜಾನೆ ಜಗಳ ಮಾಡ್ತಿದ್ದ ಆ ನಮನಿ?
ತಿಂಡಿ ಒಂದು ಅಣ
ಹಾ, ನಿನ್ ಕಿವಿ ಬಿದ್ದೆ ಬಿಡ್. ನೀ ಯಾವಾಗ ಯಾರು ಏನ್ ಜಗಳ ಆಡ್ತಾರ, ಯಾಕಾಡಿ ಏನ್ ಮಾಡ್ತಾರ, ನಿಂದ ಇದೇ ಕಿವ್ಯಾಗ ಈಕಿಂದ ಬರೀ ಇಂಥದೇ ನೋಡ್.
ಇದಲ್ಲೇ ಇಕ್ಕಿದ. ಹಾಂ ನೋಡ್ಲಾ.
ಹಾ, ಸೋಂಗಲಾಡಿ ಸುದ್ದಿ. ಈಕಿನ ಗಂಡ ಏನೇನ್ ಮಾಡ್ತಾನ ಗೊತ್ತಿಲ್ಲ.
ಹಾಂ ಏನು ಮತ್ತ
ಹಾ,
ನನ್ನ ಗಂಡನ ಸುದ್ದಿ ತೆಗಿಬೇಡವ.
ಮತ್ತ
ಗೊತ್ತಿರ್ಲ ನಂಗೆ ಮಾಡ್ತಾ
ಹಾ
ಹ್ಞೂ ಎಲ್ಲ
ಸೋಂಗ್ಲಾಡಿ ಸುದ್ದಿ.
ಹೌದ,
ಮಾರಿತ
ಈಗ ಹೆಂಗ ಸರ್ ಬಂದಾಗ ಹಿಂಗ್ ಜಗಳಾಡ ಮಾಡ್ದು, ಅವ ಮಾಡ್ತಾನ ಹೇಳಿ, ಏನ್ ಮಾಡೋದು?
ಈಗ ನೀ ನಿನ್ನ ಗಂಡನ ಸಹಿ ಮಾಡಿಸ್ತಿ ಇಲ್ಲಿ ಕರ್ಕೊಂಬಂದ? ಹಾ
ಒಟ್ಟ ಸಹಿ ಮಾಡಿದ್ರ ಆಯ್ತಿಲ್ಲ. ಅವ ಬರ್ಲಿ,
ನಿನ್ನ ಗಂಡನೇ
ಒಂದು ಮಾತು.
ನಾ ಮಾಡ್ ನಾ
ಮಾಡ್ಬೇಕು,
ಏಯ್ ತಡ್ರಿ ಲೇ ಸುಮಿರ್ಲಿ.
ಮಾಡ್ತೀನಿ
ನಿನ್ನ ಗಂಡ ಮಾಡ್ಬೇಕು. ಅಟ್ರು ಲೋನ್ ಕೊಡೋದಿಲ್ಲ
ಬಿಡು. ಸಂಘನ ಬ್ಯಾಡ ಬಿಡು, ನನ್ ಎಳದ ಹೊಡಿತಾನ ನಾವು.
ಏ ನೀ ನೋಡು, ಅಕ್ಕಿದೋರ್ಲಿ ನಾ ಸಂಘ ತಕ್ಕೊಂಡೆ ಅಂದ್ರೆ ನಾ ಬೇಕೆ ಸಹಾಯ ಮಾಡಕ್ಕೆ ಅದು ನನಗೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಬೇಕು. ತೊಗೊಂಡು ನಾ ಶೆಟ್ಟದ್ ಬಿಡಾಕಿ ವಾಪಸ್ ಕಟ್ಟಂಗಿಲ್ಲ.
ಅಂದ್ರ ನಮ್ಮ ಮನಿ ಮುರಿಬೇಕಂತ ನೀ ಪ್ಲಾನ್ ಹಾಕೋತಿದಿ. ಇದೊಂದ್ ಮನಿ ಕಣ್ಣಾಗ ಕಾಣ್ಲಾಕತೈತಿ.
ಮುರಿದ್ರ ಕಟ್ಟೋದಿಲ್ಲ
ನೀ ಏನ್ ಮಾಡಕ್ ಏನ್ ಮಾಡಕ್ ಬೇಕಂತ ಮಾಡಿದೀನಿ?
ಏ
ಅದನ್ನ ಹೇಳತ್ನ.
ಏ ನೋಡ್ಲೆ ಅವ್ವ, ನೀನು ತಲೆ ಕೆಡಿಸ್ಬೇಡ.
ಹ್ಞೂ
ಏ ಸುಮ್ ತಗೋನು, ಅಕ್ಕಿ ನೋಡ್ಕೋತ ಕುಂದಿರ್ತಾಳ ನೀನು.
ನಾನಂತರೂ ನನ್ನ ಮಗಳದು ಇನ್ನೊಂದು ಎರಡು ದಿನದಾಗ ಟೆಂತ್ ಪೇಪರ್ ಮುಗಿತಾವ, ಮುದ್ದೆ ಭಾಳ ಸೆಟ್ಲ್ ಆಗ್ಬಿಡ್ತೀನಿ.
ಹ್ಞೂ, ಮತ್ತೆ ಮುಗೀತು. ಮತ್ತೆ ಅಟ್ಯಾಕ ಅಕ್ಕಿನ ಮುಂದೆಲ್ಲ ಹೇಳ್ತೀರಿ, ಸುಮ್ಮನೆ ಕುಂದ್ರು.
ಏನಂದ್ರಿ?
ಏ ಏನಿಲ್ಲ, ಪಾ ಸಂಗಿನ ಸರಿ ಫೋನ್ ಹಚ್ಚ ಪಟ್ನಿ.
ನಾ ಹೇಳತ್ತೀನಿ ಕೇಳ, ನಾ ಮನಿ ಬಿಟ್ಟು ಎಲ್ಲಿ ಹೋಗಲ್ಲ.
ಹ್ಞೂ,
ನೀವು ಮತ್ತೆ ಪಿಸ್ರ್ಯಾರ ಇಬ್ರು ಲೋನ್ ತಗೊಂಡ್ ಕ್ಯಾಸ್ ಎಲ್ಲಾರ ಓಡಿ ಹೋದ್ರಿ ಅಂದ್ರ ಮತ್ ನನಗಂತೂ ಕಟ್ಟಕ್ ಆಗಲ್ಲ.
ಏ ಎಲ್ಲಿ ಹೋಗುಣ?
ಮತ್ತ ಆ ಬರ್ಲಿ ತಗೋ ಸರ್, ಅಗ್ರಿಮೆಂಟ್ ಮಾಡಿಸ್ಕೊರಿ ಇವ್ರ ಕಡಿಂದ.
ಹಚ್ಚು ಫೋನ್ ಹಚ್ಚು.
ಇವ್ರು ಕಟ್ಲಿಲ್ಲ ಅಂದ್ರೆ ರೊಕ್ಕ ಇವ್ರ ಮನಿ ಜಪ್ತಿ ಮಾಡ್ತೀನಿ ಅಂತ ಬರ್ಸ್ಕೊರಿ ಹೇಳ್ತೀನಿ ನಾ.
ಮಾಡು.
ಅಗ್ರಿಮೆಂಟ್ ಬೇಡ, ಅದೇನು ಹಚ್ಚಿ ಬಿಟ್ಟು ಇರ್ತೈತಲ್ಲ
ಹಾಂ, ನಾವು ಬರ್ಸೋ.
ಹಾ
ಅದ್ರ ಕಾಲಿಟ್ಟು ಹಿಂಗೆ ನಿಂದಿರ್ತ ನಾತ ತೋರ್ಸೋದು
ಹಾಂ, ಸಾಕಾ?
ಹಚ್ಲಿ, ನೀವು ಮಾತಾಡಕ್ ಹೋಗ್ಬೇಡ್ರಿ.
ಹ್ಞೂ, ಹಚ್ಚು ಹಚ್ಚು.
ನಾ ಚಾಲೆ
ಗಪ್ಪಿರ್ಲಿ, ನಿಂದ ಎಟ್ಟು ತಿಂಡಿ
ನಂದು ಬಾ ತಿಂಡಿ ನೋಡಿ.
ನಿಂದೇನ್ ನೋಡ್ಲಿ, ಗಪ್ಪಿರ.
ಹ್ಞೂ ಗಪ್ಪಿರು.
ಹಲೋ ಸರ್ ಅನ್ರಿ, ನಾವ್ ಹಿಂಗ್ ಸಂಘ ತಕೊಳಕ್ ಕುಂತೇವ್ರಿ ನಾಲ್ಕು ಮಂದಿ ರೀ.
ಏ ಯಪ್ಪ ಜಲ್ದಿ ಬಾ, ನಾವು ಕೆಲಸ ಮುಗಿಸಿ ಬಿಟ್ಟು ಬಂದೀವಿ.
ಏ ಸಾಲ ಕೊಡುದಿಲ್ಲ ಅವ್ರು ಈಗ ಒದರ್ಲ. ಹಲೋ ಸರ, ಇಲ್ಲಲ್ರಿ. ಹಲೋ ರೀ,
ಅದಾರಂತ.
ಇಲ್ರಿ ಅದಾರ.
ನನ್ನ ಗಂಡಗ ಬುತ್ತಿ ಕಟ್ಬೇಕು, ಜಲ್ದಿ ಬಾ. ಜಿಲ್ಲೆ ಆ ಜಿಲ್ಲೆ.
ಹಲೋ ಸರ, ನಿಮಗಲ್ರಿ ಇಲ್ಲಿ ಜಗಳ ಮಾಡತ್ತಾರಲ್ರಿ. ಹಾ ಸರ, ಅದಕ್ಕೆ ರೀ ನಾಲ್ಕು ಮಂದಿ ಅದೀವ್ರಿ ಸರ ಈಗ. ಐ ಹ್ಞೂ ಆಯ್ತು ತಗೋರಿ, ಐದು ಮಂದಿ ಬರ್ತಾರ ತೋರಿ ಸರ, ಬರ್ರಿ ಸ.
ಹ್ಞೂ ಜಲ್ದಿ ಬಾ.
ಏ ಅದು ಆಮ್ಯಾಗ ತುಂಬ್ಕೊಂತ್ರೆ ಬರ್ರಿ ಸರ, ಫಸ್ಟ್ ನಮ್ಗೆ ಲೋನ್ ಕೊಟ್ಟು ಹೋಗಂತ್ರೆ ಬರ್ರಿ.
ಏ ಫಸ್ಟ್ ನಮ್ದು
ಅಯ್ಯೋ ಲೋನಿ ಕೊಡಲ್ಲ ಅಂತಾರ.
ಎದಕ್ ಬರ್ತಿ ಇಲ್ಲಿ? ಎಲ್ಲಿ ಇಲ್ಲಿ ಎದಕ್?
ಏ ಗಪ್ಪಿರ್ಲಿ, ಗಪ್ಪಿರ. ಹಾ ಹಲೋ ಸರ, ಮನಿ ಕಾಗದ ಪತ್ರ ರೀ, ಮನಿ ಒಂತ್ರಿ.
ಅ- ಅದ ಅದ ಬರ್ರಿ ಅದ.
ಹಾ ಹಾ ನಾಲ್ಕು ನಾಲ್ಕು ಫೋಟೋ ರೀ.
ಒಂದ್ ಹೊಡ್ಸ್ಕೊಳಗ ಮಿಕ್ಕಿರ್ತೀವಿ ನಾವು ನಾಲ್ಕು ನಾಲ್ಕು.
ಹಾ ಆಯ್ತು ತಗೋರಿ ಸರ್. ಇಲ್ಲಿ ಬಾಜುಕ್ ಅಲ್ರಿ, ಇಲ್ಲಿ ಬೇರೆದವ್ರು ಮಾತಾಡತ್ತಾರಲ್ರಿ ಸರ್, ಸಂಗೀತ ಹೆಂಗ್?
ಬ್ಯಾರೆದ ಕೆಳಕಿ ನಾನು ಸಂಘ ತಕೊಳಕ್ಕೆ ಅಂತ ಹೇಳು.
ಏ ಹಡ್ಸು, ನಿನಗೇನ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ? ಆ ಸಂಗೀತ ಸರ್ ಜೋಡಿ ಮಾತಾಡತ್ತೀನಿ, ಎಷ್ಟು ಕಿಸಿಲಾಕತ್ತಿದ್ದಿ. ಈಗ ಯಾಕೆ ಸೈಲೆಂಟ್ ಕುಂದಿರ್ತಿ? ಹೋದ್ರ ಹರ್ಕೋ ಈಗ.
ಅಲ್ಲಿ ಅವ ಏಸ್ ಮಂದಿ ಯಾರ್ಯಾರು ಬರ್ತೀರಿ, ನಾಲ್ಕು ನಾಲ್ಕು ಫೋಟೋ ತಗೊಂಬ, ಆಧಾರ್ ಕಾರ್ಡ್ ತೊಗೊಂಬ, ನಿಮ್ ಜಂಪರ್ ತೊಗೊಂಬ, ಸೀರೆ.
ಅದ ಆಮ್ಯಾಗ ಅದ ಆಮ್ಯಾಗ ಹರ್ಕೋಬೇಕಿತ್ತಿದ್ದಿ ಪರ್ಕಾರ ತಂದ.
ಏ ಅವ್ರು ಕೇಳ್ತಾರ್ಲಿ, ಅದೆಲ್ಲ ರೂಲ್ಸ್ ಇರ್ತೈತಿ ಅವ್ವ, ನೀ ಸುಮ್ಮನೆ ಕುಂದ್ರು.
ಏನ್ ಕಾಡ್ತಾಳ್ವಾ ಯವ್ವ ಈಕಿ, ನನಗೆ ಸಾಕಾಗಿ ಹೋತ್ವಾ. ನಾ ಅದಕ್ಕೆ ಹೇಳೀನಿ ನಿನಗೆ, ಇದನ್ನ ಸೇರಿಸ್ಕೋಬೇಡವಾ ಅಂತ ಹೇಳಿ.
ಅಲ್ಲಿ ಹೋಗ್ಲೇ ನಾ ಸಾಲಿ ಹಚ್ಚುವಾಗ ಇಟ್ಟು ರೂಲ್ಸ್ ತಗೊಂಡು ಸಾಲಿಗೆ ಹೋಗಿಲ್ಲ. ಈ ಜಿಲ್ಲಾನ್ ಸಂಬಂಧ ನೋಡ್ಲಾ.
ಅಯ್ಯ ಅಲ್ಲವ್ವ, ನಿನ್ ಸಾಲಿ ಯಾರ ಎಟ್ಟ ಯವ್ವ, ಏನ್ ಎತ್ತೆತ್ತೋಗಿದೆ ಯವ್ವ?
ಏ ಗಾಳ ಆಡತ್ ಬಿಡ ನೀನು, ನಿನ್ನ ಜಳ ಆಗತೈತಿ.
ನನ್ನ ಮನ್ಯಾಗ ಜಳ ಆಕತಿ, ನಿನ್ನ ತಗಡಿನ ಪತ್ರದಾಗ ಉರಿದ್ ಬೀಳ್ತಿರ್ತೈತಿ, ನಿಂದ ಸೋರ್ತಿರ್ತೈತಿ.
ಅಲ್ಲಿ ತಟ ತಟ ಸೊರಿದ್ರು ಕುಂದಿರ್ತೀನ, ನಂದೈತಿ ಮನಿ ಅಲ್ಲಿ ದೌಡ್ ಭಾಳ ಅಲ್ಲಿ.
ಹಾ, ಆದ್ರೆ ಯಾಸಸಿ ಬಿಲ್ಡಿಂಗ್ ನೋಡಿ ಒತ್ತತೈತಿ ನಿನಗ.
ನಾ ಒತ್ತತ್ತ.
ನೋಡು, ನಾ ಇಲ್ಲಿ ನಾನು ಇಲ್ಲಿ ಕೇಳಲೆ ಯಾವ್ದು ಬಿಡ್ಲೆ
ಸಂಗ್ ಸಿಕ್ಕಂಗೆ ಹೇಳ ನನಗೆ, ಸಂಗ್ ಸಿಕ್ಕಂಗೆ ನನಗೆ ಗೊತ್ತಾಯ್ತು, ನನಗೆ ಸಂಗ್ ಸಿಕ್ಕಂಗೆ. ಯವ್ವ, ನನ್ನ ಮನೆ ಪರಿಸ್ಥಿತಿ ಎಟ್ ಕೆಟ್ಟ ಐತಿ ಗೊತ್ತೈತಿ.
ಯವ್ವ, ನನ್ನ ಮನ್ಯಾಗ ಹಾಡಾಡ್ಕೊಂಡ್ ಅಳಬೇಡವ, ನನ್ನ ಪರಿಸ್ಥಿತಿ ಕೆಟ್ಟಾಗೈತಿ.
ಆ,
ಏ ನನಗೆ ಸಂಗ್
ನಿನಗ ಅಣ್ಣಿಗೆ ನೋಡ್ದಾಗಿತ್ತೆ
ಯಾ ಯವ್ವ, ಸುಮ್ಮನೆ ಅಳಬೇಡ.
ಯವ್ವ ಹೇಳ್ತೀನಿ ನೋಡ್ ರಂಡಿ, ನನ್ ಗಂಡ ಸತ್ತಿಲ್ಲ.
ನಾನು ನಡ್ದ. ನಿನಗ ಅಣ್ಣಗೆ ಆಗಬಾರ್ದಾಗಿತ್ತೆ ನಾನು ನಡ್ದ.
ಯಪ್ಪ ಗಪ್ಪ ಮೋತ್
ಲೇ ನನ್ ಗಂಡ ಸತ್ತಾನ ಏನು?
ಆ
ನಿಂದೇನಾದ್ರು ಅಳಬೇಡ.
ಯಾ! ಸುರಿ ಸಾಯಕತ್ತಿ.
ಯವ್ವ ನೀರು ಕುಡಿತು ಯವ್ವ, ಯವ್ವ ಎಲ್ಲಿ ಜೀವ ಹೊಡಿತಾಳ ಈಕಿ ನನ್ನ.
ಅಲ್ಲಿ ಎಷ್ಟು ಸೊಕ್ಕೈತಿ ನೋಡಕ್ಕೆ.
ಹ್ಞೂ ಮಾಡ್ತಾಳ ಈಕಿ ಬರೋಬ್ಬರಿ ಮಾಡಾಕತ್ತೇಳಲ್ಲಿ, ಬರೋಬ್ಬರಿ ಹಿಂಗ ಮಾಡ್ಲಿ ಆಕಿ.
ಸೋಫಾ ಮ್ಯಾಗ ಕುಂದ್ರ ಬ್ಯಾಡತ್ತ. ಈಕೇನ್ ಲೇ ಈಕಿ?
ಸತ್ತಿಲ್ಲಕಿ ಆ ನಮ್ನಿ ಯಾಕೆ ಕುಡ್ಕೋತ ಬಂದಿ?
ಈ ಚರಿಗಿಲ್ಲನು
ಏ ನಾವ್ ಬಾಟ್ಲ್ಯಾದಾಗ ಕುಡಿತೀವಿ.
ಯವ್ವ ಸುಮ್ ಕುಡಿ ಯವ್ವ, ಯಾವ್ದಾರ ಇರ್ಲಿ ಕುಡಿ.
ಬಾಟ್ಲಿ ಅದ.
ದೌಡ್ ಕುಡಿ, ಸಂಗೀತ ಸರ್ ಮಾತಾಡ್ಯಾನ ಹೇಳ್ಬೇಕು ನಿನಗೀಗ, ದೌಡ್ ಕುಡಿ.
ನಾನು ಏ ಸುಮ್ಮನೆ ನಾ ಬುಚ್ಚಿಲೆ ಕುಡ್ತೀನಿ.
ಏ ಹೌದು.
ಅಯ್ಯವ್ವ, ನನಗೆ ಸಾರ್ಸಕ್ ಆಗುದಿಲ್ಲ ಇಲ್ಲಿ.
ಏ
ಏ ಲಲ್ಲಿ, ಅದು ಎದರ್ಲಾರ ಕುಡಿಲಿ. ಏಲೇ ನನ್ ನೋಡು, ಅವನೇ ನೋಡು.
ಒಂಟ ಗಪ್ಪಿರ್.
ಏಸದು?
ಮೂರು ಯಾಕ್ಲೆ ಬೂಸ್ಲೆ ಕುಡಿಯೋ ನಾನು ಏನ್ ಡಾಕ್ಟರ?
ಹ್ಞೂ ಮುಲಾದಾಗೈತೆ ನನಗೆ.
ಹಾಂ
ಮುಲಾದಿ.
ಮೂರು ಮುಕ್ತ ಯವ್ವ. ಹಾಯ್ ಚಲೋ ಮಾಡಿ ಬಿಡವ್ವ.
ಹೇ
ಅದ್ಯಾ ದೇವ್ರಲ್ಲಿ
ನಮ್ಮಪ್ಪ ಅವ.
ಏ ಲಲ್ಲಿ, ನೀವು ಇಬ್ರು ಮಾತಾಡ್ಕೋತ ಕುಂದ್ರಿ.
ಯಾ ಇದು ಸಂಗೀನ್ ಸರ್ ಆಲೇ ಬಾಯಲ್ಲಿ ಹೇಳ್ತಾನೆ, ಬಾಯಲ್ಲಿ ಹೇಳ್ತೀನಿ ನಿನಗೆ.
ಇನ್ನೊಬ್ರು ಬೇಕು. ಹ್ಞೂ
ಆಯ್ತಲ್ಲ, ನಾ ಹೇಳ್ದಂಗೆ ನೀ ಹ್ಞೂ ಅನ್ನ ಬರೀ, ನಾ ಆಕಿ ಜೋಡಿ ಮಾತಾಡ್ತೇನೆ. ಒಟ್ಟು ಹ್ಞೂ ಅನ್ನ.
ಹಾಂ,
ಏನು ಮಾತಾಡ್ರಿ?
ನಿಂದ್ರಲೇ, ಇಲ್ಲಲೇ ಇನ್ನೊಬ್ರು ಬೇಕಂದಾರ.
ಹ್ಞೂ
ನಾ ಒಂದು ಮಾತು ಹೇಳ್ತೇನೆ, ನಿಮ್ಗೆ ಕೇಳ್ತೇನೆ ಈಗ. ನಾ ಹೇಳ್ತೀನಿ ಅಂದ್ರೆ ಇನ್ನೊಬ್ರು ಬೇಕಂತ.
ಹ್ಞೂ ಅದಕ್ಕೆ ನಿನ್ನ ಗಂಡ ಸೀರೆ ಉಡ್ಸು.
ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಯಾನ್ಲೇ, ಎಂಟು ದಿನ ಬರುದಿಲ್ಲ.
ನನ್ನ ಗಂಡು ಇಲ್ಲ.
ಮತ್ತೆ
ಆಕಿ ಗಂಡ ಹದಿನೈದು ದಿನ ಬರಲ್ಲ. ಆಯ್ತಲ್ಲ, ನಂದು ಹೊಸ ಸೀರೆ ತಂದಿನ್ಲೇ ಮೊನ್ನೆ ಐದು ನೂರು ರೂಪಾಯಿಲಿ.
ಹ್ಞೂ ಏನು ಮಾಡಿ?
ಅದಕ್ಕೆ ಆ ಸೀರೆ ನಿನ್ನ
ಹ್ಞೂ
ಒಂದಿನ
ಗಂಡಗ ಉಡು,
ಹಾಂ, ನನ್ನ ಗಂಡ ಸೀರೆ ಉಡ್ಸಿದೆ ಅಂದ್ರೆ ನನ್ನ ಗಂಡ ಪಡಿ ಕಾರ್ಯಂಗ ಬಡಿತಾನ. ನನ್ನ ನನಗೆ ಆಗುಲ್ಲವ್ವ.
ಏ ಹೇಳು ಕೇಳ ಒಂದ್ ಜರ, ಹಿಂಗ್ಯಾಕೆ ಮಾಡಾಕತ್ತಿ?
ನಿನ್ನ ಗಂಡಗ ನಿನ್ನ ಗಂಡಗ ನಾ ಒಂದ್ ನೂರು ರೂಪಾಯಿ ಆಕಿ ಒಂದ್ ನೂರು ರೂಪಾಯಿ ಕೊಡ್ತಾಳ ಲೋನ್ ಬಂದಿಂದ.
ಹ್ಞೂ, ಇಲ್ಲಿ ನೋಡಿ, ಹೆಂಗೂ ನಿನ್ ಗಂಡನ ಜರ
ಹಾಂ
ನಂದು ತಗೊಂಡ್ ತುರಿಕೊಳಕತ್ತಿ ಸೀರೆ.
ಸರ್ ಹಂಗೆ ಅನ್ನಲ್ಲ, ನಂದ ಅಂತ ತಿಳ್ಕೊಂಡಿದ್ದೀನಿ.
ಬಸ್ನಿಂಗಿ, ಏ ಬಸ್ನಿಂಗಿ, ಹೆಂಗೂ ನಿನ್ನ ಗಂಡಗ ಕುಡಿ ಚಟ ಐತಿ ಏನ, ಒಂದು ನೈಟಿ ಹಾಕಿಸ್ತೀನಿ ಅಂತ ಹೇಳಿ ಸಂಜೆ ಮುಂದೆ.
ಓ ಹ್ಞೂ ಹ್ಞೂ
ಆಕಿ ನೂರು ನಾ ನೂರು ರೂಪಾಯಿ ಕೊಡ್ತಿರ್ಲಿ.
ಹಾಂ, ನೂರು ರೂಪಾಯಿ ಹಿಂಗ ಗುದ್ದಿರಿ ಬೂಬನಿಯರ. ಇಬ್ರು ಸೇರಿ ಐದೈದು ನೂರು ರೂಪಾಯಿ ಕೊಡ್ರಿ.
ಐದು ನೂರ
ಅಂದ್ರ ಯಾಕೆ ಸಾವುತ್ತೇನ?
ಐದ್ನೂರು ರೂಪಾಯಿ ಖರ್ಚಾದ್ರ ನನ್ನ ಗಂಡಗೊಂದು ಬಿಡ್ಬೇಕಲ್ಲಲ್ಲಿ.
ಐದು ಮಂದಿ ಬೇಕು, ಐದು ಮಂದಿ ಬೇಕು, ಅಟ್ಟೆ ಬೇಕಿಲ್ಲ.
ಬೇಕು ಐದು ಮಂದಿ.
ಹ್ಞೂ ಕೊಡ್ರಿ ಐದುನೂರು ರೂಪಾಯಿ ಫಿಕ್ಸ್.
ಇವ ನನ್ನ ಗಂಡ ಬಡಿತಾನವ, ಕಮ್ಮ ಆದ್ರೆ ನಾ ಏನು ಕೊಡಂಗಿಲ್ಲ, ನೀ ಏನಾರ ಮಾಡಿ
ಏ ಇನ್ಶೂರೆನ್ಸ್ ಮುರ್ಕೊಂಡ್ ನಾನು ಸರ್ ಅಂತ ಹೊಯ್ಕೋ ಗಂಡನ ಮುಂದೆ.
ಹಿಂಗಂತಿ.
ಹ್ಞೂ ಹಂಗಂತಿ. ಐದ್ನೂರು ಸಂಗಿನ ಸಾಲ ಬಂದಿಂದ ಕೊಡ್ತೀನಿ.
ತಾತಾಯೇ ಐದುನೂರು ರೂಪಾಯಿ ತಾ.
ಏಯ್, ನಿನಗೆ ಈಗ ಕೊಡ್ತೀನಿ ಅಂದಿಲ್ಲ ನಾವು.
ಈಗ ಎಲ್ಲಿಂದ ಕೊಡುದು ಅಯ್ಯವ್ವ?
ಸಂಗಿನ ರೊಕ್ಕ ಬರ್ತಾವಲ್ಲ ಅವಾಗ ಕೊಡ್ತೇವು. ಈಗ ಏನು ಇಟ್ಕೊಂಡ್ ಕೂತೇವು?
ಅವ್ರು ಸರ್ ಈಗ ಅವ ಐದು
ಇಟ್ಕೊಂಡ್ ಕೂತ್ರೆ ಕೊಡ್ತಿದ್ದಿಲ್ಲ ನಾವು.
ಹಾಂ, ಏನ್ರ ಒತ್ತಿ ಹೋಗಿರಿ.
ಕೊಡ್ತಿಲ್ಲ. ಹಾಂ
ಅವು ಈಕಿಂದ ಭಾರಿ ಆಯ್ತವ ಬುಗುಣಿದು.
ತಾ ನಿಂದು ಬೆಳ್ಳಿ ಚೈನತ್ತ, ನಿಂದು ಬೆಳ್ಳಿ ಚೈನತ್ತ.
ನಂದಿಲ್ವ, ನಾ ಚೈನಾಗೇನು ಹಾಕೊಳಲ್ವ. ಬೇಕಾದ್ರೆ ದೇವ್ರ ತಾಯ್ತಾಯ್ತು ನೋಡಿ ಕೊಡ್ತೇನೆ, ಕಟ್ಕೊಂಡು ಅಡ್ಡಾಡು.
ಮತ್ತು ಅಂತ ತಗೊಂಡು ಏನು ಮಾಡಲ್ಲ. ತಾ ನಿನ್ನ ಚೈನತ್ತ.
ಯಾವ ಅವ್ವ ನನ್ನ ಗಂಡ.
ಯಾ ಅದು ಬಿಡು. ಈಗ ಆಯಿತು, ನೀ ಹೋಗಿ ನಿನ್ನ ಗಂಡ ಸೀರೆ ಉಡ್ಸ್ಕೊಂಡ್ ಬರೋರು, ನಾವು ಇಬ್ರು ಇಲ್ಲೇ ಇರ್ತೇವೆ. ಸರ್ ಬಂದು ಮಾತಾಡ್ತೇವೆ.
ಆಯ್ತು, ಮತ್ತೆ ಕೊಡ್ಬೇಕಾ?
ಹಾಂ, ಐದು ಐದು ನೂರು ರೂಪಾಯಿ ಕೊಡ್ತೇವೆ. ಹಾಂ ಕೊಡ್ತೇವೆ.
ಹಾಂ ಹಾಂ ಹಾಂ, ಕೊಡ್ತೇವೆ
ಇಲ್ಲಿ ನೋಡಿಲ್ಲಿ ನಿನ್ನ ಗಂಡ ಮತ್ತೆ ಏನಾರು ಹೆಚ್ಚು ಕಡಿಮೆ ಮಾತಾಡ್ರಿ ನೀನ ಮಾತಾಡ್ಬೇಕು.
ಬರೇ ಹ್ಞೂ ಹಿಂಗೆ ಹಿಂಗೆ ಗೋಣ
ಮತ್ತೆ ಇನ್ನೊಂದು ಹೇಳು, ಸಂಗಿನ ಸರ್ಗೆ ಏನು ಹೇಳು, ಆಕಿಗೆ ಮಾತೇ ಬರಲ್ರಿ ಅಂತ ಹೇಳು, ಮೂಕದಾಳ ಅಂತ ಹೇಳು.
ಮೂಕದಾಳ ಅಂತ ಹೇಳು.
ನಿನ್ನ ಗಂಡಗ ಅವ್ರು ಏನಂದ್ರು ಮಾತಾಡಲ್ಲ ಅಂತ ಹೇಳು.
ಹ್ಞೂ
ಹೇಳ್ತಿಲ್ಲ?
ನೀ ಹೇಳು, ನೀ ಹೇಳು, ಮತ್ತು ನನಗೆ ಯಾರು ಹೇಳೋರು?
ಏನಿಲ್ಲ, ನಾ ನಿನಗೆ ಹೇಳ್ತಲ್ಲ ಮತ್ತೆ ಹೊಳ್ಳಿ. ಹಾಂ
ಆಯ್ತು, ಇದು
ಹ್ಞೂ, ಪಟ್ನೆ ಬಾ.
ಇಲ್ಲ ಇಲ್ಲ ಇಲ್ಲಿ
ಎಲ್ಲಾರು ಕಳ್ದತ್ತೆ ನೋಡ್ಲಿ.
ಇಲ್ಲ ಹೋಗು.
ಹೋಗ, ಎಲ್ಲಿ ಕಳಿತೈತಿ?
ಅಯ್ಯೋ ಹ್ಞೂ, ಭಾಳ ಮುಟ್ಟಿ ಎಷ್ಟು ಅವ್ವ ಈಕಿಂದು.
ಏನ್ ಮಾಡ್ತಾಳ ಯವ್ವ, ಸಾಕಾಗ್ ಈಕೆದಾಳಲ್ಲಿ ಏನು ಆಕೆ ಹೆಸರು, ಆ ರೋಡ್ ಹಚ್ಚ ಕಡೆ ಇದ್ಲಲ್ಲ ಆಕೆ ಹೆಸರು ಏನು ನೀ ತಂದು ಸೇರ್ಸಿದ್ಯಲ್ಲ, ಏನಕ್ಕೆ ಹೆಸರು?
ಕಲ್ಲಿ.
ಅಲ್ಲಲೇ ಕಲ್ಲಿ ಅಲ್ಲ, ಆಕೆ ಕಲ್ಲಿ ಮನೆ ಊರಿಗೆ ಬಿಟ್ಟು ಹೋಗ್ಯಾಳ. ಆಕಿ ಸಾಲ ತೊಗೊಂಡು ಆ ಇದ್ರ ಸಂಘ ಸಾಲ ತೊಗೊಂಡು ಓಡಿಗ್ಯಾಳ ನೋಡಿ, ಧರ್ಮಸ ಸಂಘ ಕಲ್ಲಿ ಇಬ್ಬರ ಹೆಸರಿಗೆ ಐದು ಲಕ್ಷ ತೊಗೊಂಡು ಹೋಡಿ ಓಡಿ ಹೋಗ್ಯಾಳ ನೋಡಿ.
ಅಯ್ಯವ್ವ,
ಈಗ ಅದಕ್ಕೆ ನೋಡಿ ಬ್ಯಾರೆದಾರ್ಗೆ ಹಾಕೋಬೇಕಂತ ಮಾಡೇ ನಾನು ಸಂಗಿನಾಗ.
ಶಿಲ್ಪಿ ಶಿಲ್ಪಿ
ಹೆಂಗೆ ಮಾಡೋದೀಗ?
ಶಿಲ್ಪಿ.
ಹಾಂ ಹಾಂ ಶಿಲ್ಪಿದ ನೋಡು.
ಆ ಶಿಲ್ಪಿನು ಏನು
ಹ್ಮ್ ಈ ಹಂಗೆ ಯಾಕಂದ್ ಹಾಡ್ಯಾಡ್ಕೊಂತ ಅಳ್ತಿ? ಸುಮ್ಮ ಕುಂದ್ರ. ಮೊದ್ಲ ನನ್ನ ಮನಿ ದೊಡ್ಡದೈತಿ, ಅಳಬೇಡ.
ಈ ಈ ಮತ್ತೆ ಈಕಿ ಹೆಂಗ್ರಿ ಓಡ್ ಹೋದ್ಲಂದ್ರೆ ಏನು ಮಾಡ್ತೀಯ ಅಲೇ?
ಅದೇ ನೋಡಕತ್ ಬಿಡ.
ಮೊದ್ಲೇ ಬಾಯಿಲಿ ಅನ್ನಕತೈತಿ.
ಆಡ ಕುರಿ ಕು ಎಲ್ಲಾ ಸಾಕೈತಿ ಮನ್ಯಾಗ, ನಾಲ್ಕು ನಾಲ್ಕು ಎಮ್ಮಿ ಸಾಕೈತಿ. ಎಮ್ಮಿ ಕಾದ್ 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 ಹೆಂಗಾಗೈತಿ ನೋಡ, ಎಮ್ಮಿ ಬಾಲ ಆದಂಗ ಆಗೈತಿ.
ಯಾರಿಗೆ ಗೊತ್ತವ, ನನಗೇನು ತಿಳಿಯೋದು, ನೀನೇ ಜವಾಬ್ದಾರಿ ಹೊತ್ಕೊ, ನನ್ಕೇನೇನು ಆಗಂಗಿಲ್ಲ.
ನಾ ಏನ್ ಯಾವಕ್ಕಿಗೂ ಸಹಿ ಮಾಡೋದಿಲ್ಲವ. ಎಲ್ಲಾರ ನೀವು ನನ್ನ ಏನಾರ ಮಾಡಿ ಹೋಗಿರಿ ಸುಮ್ಮ.
ಇವ ನನಗೆ ಆಗಲ್ಲ, ಬೇಕಂದ್ರೆ ತಕ್ಕೋ, ಒಲ್ಲಾದ್ರೆ ಬಿಡು, ನಡಿ ನಾ ಹೊಕ್ಕೇನ್ ನೋಡ. ಮತ್ತ ಬೇಕಾಗಿಲ್ಲ ನನಗೆ ಹಿಂಗೆ ಮಾಡಿದ್ರೆ.
ಈಗ ನಿನಗ್ ಸಾಲ ಬೇಡ
ಆಕಿನ ಜವಾಬ್ದಾರಿ ನೀ ಹೊತ್ಕೊ, ನಾ ಹೊತ್ಕೊಳಂಗಿಲ್ಲ.
ಹಂಗಾರ ನಿನಗ ಸಾಲ ಬೇಡ ಹೌದಿಲ್ಲ?
ಹಾ
ಮೊನ್ನೆ ನನ್ನ ಕಡೆ ಹತ್ತು ಸಾವಿರ ರೂಪಾಯಿ ತಗೊಂಡೋಗಿಲ್ಲ ಬಡ್ಡಿಯಾಗ, ಅವ್ನು ಕೊಡು ಈಗ ಸದ್ದ. ಸುಮ್ಮ ನನ್ನ ತಲೆ ಕೆಡಿಸ್ಬೇಡ. ಹೇಳ, ಈಗ ಏನ್ ಮಾಡ್ತೀವಿ? ಸಾಲ ತಗೋತೀಯ, ರೊಕ್ಕ ಕೊಡ್ತೀವ?
ಬರೋಬ್ಬರಿ ಮಾಡ್ತೀನಿ. ಈಕಿನ ಈಕಿನ ಹೆಂಗೆ ಸಿಗಿಸಿ ಹೊಕ್ಕೇನಿ ನೋಡೋಣ. ಹಾ ಏ ಆಯ್ತಾಳ ಈಗ ಹೆಂಗ್?
ಈಗ ಮೊನ್ನೆ ಹತ್ತು ಸಾವಿರ ರೂಪಾಯಿ ತಗೊಂಡಿದ್ದಿಲ್ಲ ನನ್ನ ಕಡೆ, ಹೇಳ್ತಾನ ಕೇಳಿ. ಅದ್ರದ ಎರಡೂವರೆ ಸಾವಿರ ರೂಪಾಯಿ ಬಡ್ಡಿ ಆಗೈತಿ.
ಹಾ
ಬಡ್ಡಿ ಗಂಟ ಎರಡು ಕೊಡು, ಇಲ್ಲ ಇವತ್ತು ಸಾಲ ತಕೊಂಡ್ರ ಬಡ್ಡಿ ಬಿಡ್ತೀನಿ, ಅಸಲಟ್ಟೆ ಕೊಡು.
ಈಗ ನೋಡಿ, ಬಡ್ಡಿ ಪಡ್ಡಿ ಬೇಡ, ಸೀದಾ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಏ
ಹೆಂಗೂ ಪೊಲೀಸರು ಬಡಿಲಾಕತ್ತಾರ ತಿರುವ್ಯಾಡಿ ಬಂದಂದು.
ನಾ ಹೇಳ್ತೀನಿ, ನನ್ ನನ್ ಗಂಡಗ ಆರಾಮಿಲ್ರಿ, ನನ್ನ ಮನ್ಯಾಗ ಸಂತಿಲ್ರಿ ಅಂತ ಬಂದ್ ಕುಂತಡ್ರಿ, ನನ್ ಗಂಡನ ಪಗಾರ ಆಗಿತ್ತು ಏನಂತ ಸಿಸಿ ಕ್ಯಾಮ್ರಾ ಇಟ್ಟಾನ.
ಹಾ ಟಾರ್ಚರ್ ಮಾಡ್ಯಾರ ಸರ್, ತಲಿ ಹೊಡ್ಕೊಂಡು ಹೋಗ್ತೀನಿ ಸ್ಟೇಷನ್ಕ. ಹಾ ಟಾರ್ಚರ್ ಮಾಡಾಕತ್ತಾಳ್ರಿ ಸರ್, ಬಡ್ಡಿ ಕೊಡು ಅಂತ ಹೇಳತ್ತ. ನಾಟಕ ಮಾಡ್ಬೇಡ ನೀ ಇಲ್ಲಿದ.
ಈಗ ನೀ ಸಂಗನ್ಯಾಗ ಸಾಲ ಬೇಡ.
ತಗೋತೀನಿ, ಹತ್ತು ಸಾವಿರ ಗಂಟು ಕೊಡ್ತೀನಿ ನಾ, ಬಡ್ಡಿ ಪಡ್ಡಿ ಕೊಡಂಗಿಲ್ಲ ನೋಡ.
ಆಯ್ತು, ಅವನಾರ ಕೊಟ್ಟು ಶೆಟ್ಟಿ.
ಹಾ ಈಗ ಹೆಂಗ್ ಹೋಲೆ ನಾ, ಆಕಿ ಬರ್ತಾಳ, ಆಕಿ ಫೋನ್ ಅಲ್ಲಿ ಹಚ್ಚಿ ಬರ್ತಾಳ ಇಲ್ಲಿ ನೋಡಾಕಿ.
ಯಾರ ಸಂಗಿನ ಸರ್ ಬಂದ್ ನಿಂತಲ್ಲಿ ಹಾರ್ನ ಹೊಡಿಲತ್ತ ನೋಡ್ ಬಾಗಲಕ. ನಾವು ತಂದ್ ಇಲ್ಲಿ ಕುಂಡ್ರಸುನು ಸಂಗಿನ ಸರ್, ನಾ ಆಕಿ ಆಮೆ ಕರ್ಕೊಂಡ್ ಬರ್ತಾಳ ನಡಿ ಗಂಡನ.
ಈಗ ಹೌದು ಸರ್ ಬಂದ ಹೇಳ ನೀನ ಕೂತ್ಕೊಂಡು ಮಂಗಳ ಹಾರ್ತಂದಂಗ ಬಿಟ್ಟೆನ ಒಂದು ಹೋಗಪ್ಪ.
ಹಾ ನೀನ ಕರಿಯಾಕ ನಂಗೆ ಹೇಳಕ್ ಆಗಲ್ಲ ಮೊದ್ಲೇ. ಕರ್ಕೊಂಬರಾಗ ನೀನ ಸರ್ಗೆ.
ನಾನು ಅವರಿಗೆ ಕಿಮ್ಮತ್ ಕೊಡ್ಬೇಕು ಸಂಗಿನ ಸರ್ಗಳಿಗೆ. ನೀ ಹಾಸ, ನಾ ಹೋಗಿ ಕರ್ಕೊಂಬರ್ತೀನಿ.
ಅಯ್ಯವ್ವ, ನಾನು ಬರ್ತೇನೆ ತಡಿ. ಆಮ್ಯಾಗ ಚಾಪಿ ಹಾಸುನು, ಆಮೇಲೆ ನಾನು ಕುಂದ್ರಾಕ ಬರುದಿಲ್ಲ ಅವ್ರಿಗೂ. ಕುಂತು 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 ಮುಳುವಾದಿದು ಆಗಿರ್ತದ ನಡಿ.
ಏನ ಯಾವ ಹಾಂ ಬಾ, ಬರ್ರಿ ಬರ್ರಿ.
ನಾ ಬಾಟ್ಲಿ ಇಟ್ಟು ಬರ್ತೇನೆ, ಹೋಗ್ನಿ.
ರೊಕ್ಕ ಇಸದ್ ಕೊಡ್ತೀವಿ.
ಹಾಂ, ಇಷ್ಟು ಕೊಡ್ತೀನಿ.
ಇದು ಬೀಳಾಕತ್ತೈತಿ ಜರ್ಜರ್ದು ಜರ್ಜರ್.
ಅದ್ರ ಕೈ ಬಿಡ್ರಿ, ನೀವು ಹಂಗೆ ಮಾಡಬಾರ್ದು.
ಹ್ಞೂ
ಸುಮ್ಮ ಇಷ್ಟ ಹಾಕೋರಿ ಬರ್ರಿ. ಅಲ್ಲಿ ಸರ್ಗಳು ಬರ್ತಾರ, ಒಟ್ಟು ಏನು ಮಾತಾಡಬೇಡ ನೀ.
ಹ್ಞೂ
ನಾ ಹೇಳ್ತೀನಿ, ಏನ್ರಿ ಕೇಳಿದ್ರ ಈಕೆ ಮಾತು ಬರಂಗಿಲ್ಲ ಅಂತ ಹೇಳ್ತೀನಿ.
ಹಾಂ, ಇಬ್ರು ನಡ್ಬೇಕು ಸಾವಿರ ರೂಪಾಯಿ ಕೊಡಿಸ್ತಿಲ್ಲ.
ಬರ್ರಿ. ಹಾಂ, ಕೊಡಿಸ್ತೀನಿ ಬರ್ರಿ.
ಅವನು ಒಂದ ಕೊಡಿಸ್ಲಿಕ್ಕೆ ಐತೆ ಅವಾಗ.
ಏ ಬಾಲೆ ದೌಡ್ ಬಾ.
ಇವ ಬನ್ನಿ ಯವ್ವ, ಪಟ್ನಿ ಹಾಸು, ಸರ್ ಬಂದಾನ. ಇವ ಇಟ್ಟು ದ್ವಾರ ಹಾಸ್ಬೇಡ, ಸಣ್ಣ ಹಾಸು.
ಹ್ಞೂ ಆಯ್ತು, ಕುಂದ್ರ.
ಹ್ಞೂ ಸರಿ
ನೀ ಅಲ್ಲ, ಸರ್ ಕುಂದಿರ್ತಾನ ಗಪ್ಪ. ಏ ಬರ್ಲಿ ಬರ್ರಿ, ಪಟ ಪಟ ಬರ್ರಿ.
ಏ ಬರ್ರಿ ಪಡ ನೀವು ಬರ್ರಿ.
ಹ್ಞೂ ಬರ್ರಿ. ಏ ಯವ್ವ, ಈ ಕಡೆ ಬಾ, ಸಂಗಿನ ಸರ್ಗೆ ಅದ.
ಯವ್ವ ಏ ಸಂಗೀತ ಸರ್ ಬರ್ತಾನ ಬಾಲ, ಏನು ಹುಚ್ಚರಂಗ್ ಮಾಡಾಕತ್ತೀರಿ?
ಇಲ್ಲಿ ಬಾ.
ಏ ಯವ್ವ ಇಲ್ಲಿ ಬಾ, ಅಲ್ಲಿ ಕುಂದ್ರಲ್ಯಾ, ನಾ ಇಲ್ಲಿ ಕುಂದ್ರಲೆ.
ಇರ್ಲಿ ಬಿಡಿ, ಇಲ್ಲೇ ಕುಂದಿರ್ಲಿ. ನನ್ನ ಬಾಜು ನಾ ಹೇಳ್ತೇನೆ. ಹಾಂ ಹಾಂ ಸರ್ ನಮಸ್ತೆ, ಬರ್ರಿ
ಹ್ಞೂ.
ಬರ್ರಿ ಸರ್, ಕುಂದ್ರಿ ಸರ್.
ಬರ್ರಿ ಸರ್, ನಮಸ್ಕಾರ
ಬರ್ರಿಯಪ್ಪ. ತಾ ಪಟ ಪಟ.
ಏ ಸರ್ ನಮಸ್ಕಾರ ಮಾಡ ಹಂಗೆ ಸರ್ ನಮಸ್ಕಾರ.
ಓ ನಮಸ್ಕಾರ.
I
ಅಯ್ಯೋ ಸರ್,
ಏ, ಹಿಂಗೆ ಮಾಡತ್ತಾರ ಇವರು?
ಇರ್ಲಿ ಸರ್, ಅದೇ ಮಾಡ್ರಿ ನಾಲ್ಕು ಮಂದಿ.
ನಾವ ನಾಲ್ಕು ಮಂದಿ.
ನಾ
ಐದು ಮಂದಿ ಬೇಕ್ರಿ.
ಏ ನೀನೊಬ್ಬ ಅಲ್ಲಪ್ಪ, ನೀನೊಬ್ಬ ಅದಿ ಇಲ್ಲ.
ಸರ. ಅದು ಇನ್ನೊಬ್ಬಾಕಿ ಬರಾಕತ್ತಿದ್ದಳ್ರಿ.
ಏ ನಾ ಹೇಳ್ತೇನೆ ಅದ್ರ ಕತೆ ನಿನಗೆ ಗೊತ್ತಿಲ್ಲ.
ಆಕಿ ಗಂಡ ಸತ್ತಾನಂತ.
ಏ ಇಲ್ಲಿ ಸುಮ್ಕುಂದ್ರ ನೀ ಏನು ಹೇಳ್ತಿದ್ದಿ? ಅವರು ಬರಾತಿದ್ರಿ ಸರ, ಅವ್ರು ಅಲ್ಲಿ ಬರುವಾಗ
ಏನೈತ್ರಿ?
ಗಪ್, ನೀ ಅಳಬೇಡ. ಒಟ್ಟ ಸೌಂಡ್ ಆಗಂಗಿಲ್ಲ.
ಏ ಅಂಥದ್ದೇನಾಗೈತ್ರಿ
ಅವ್ವ ಹೇಳಕ್ ಬರವಲ್ದು.
ನಾ ಹೇಳ್ತೇನೆ, ಎದ್ದುಕೊಂಡು ನಿನ್ನ ಕರಿಮಂಗಿ ಅಲ್ಲ ಅಂತಕ್ಕೆ ಬರಾತಿದ್ರು ಸರ. ಈ ರೋಡ್ ದಾಟಿ ಬರಾತಿದ್ರು ಸರ. ದೊಡ್ಡ ಗಾಡಿ ಬಂದ್ರಿ, ಆಕ್ಸಿಡೆಂಟ್ ಆಗ್ಬಿಟ್ಟಿದ್ರಿ ಸರ.
ಅವ್ರಿಗೆ ಹಾಯ್ದು ಬಿಡ್ತಾರೆ? ಅವ್ರಿಗೆ ಹಾಯ್ದು ಬಿಡ್ತಾರೆ?
ಇಲ್ರಿ ಸರ, ಅವ್ರ ಮನಿ ಬಾಜುಕಿನ ನಾಯಿಗ್ರಿ ಸರ.
ಏನ್ರಿ ನಾಯಿ ಹಾಯ್ದೈತಿ, ಆಕೆ ಹಾಯ್ದಾರ ನೀವು ಬಿಡ್ಲಾಕ್ ಬಿಡ್ಲಾಕ.
ಅಯ್ಯಪ್ಪ, ಏನ ಯಪ್ಪ, ನಾಯಿ ಜೀವ ಅಲ್ಲೇನ? ನಾಯಿ ಮನುಷ್ಯ ಅಲ್ಲೇನ? ನಾಯಿ ತಿನ್ನಲ್ಲ ಏನ? ಕುಡಿಯಲ್ಲ ಏನ? ಹುಚ್ಚೊಯ್ಯಲ್ಲ ಏನ? ಹೇಳಲ್ಲ ಏನ?
ನಾಯಿ ಅತ್ತ ನೀ ಅತ್ತ ನಿಮಗಿಲ್ಲ ಯಪ್ಪ. ಹೇಳ್ತೀನಿ ನೀ ನಾಯಿ ನಾಯಿ ಅಂತಿ.
ಓ ಸರ, ಓ ಸರ, ಎಷ್ಟು ಮಂದಿ ಬೇಕು ನಿಮಗೆ ಸಂಗಿ?
ಏ ಸುಮಿರ್ಲಿ, ಅದ್ರ ಕತಿ ಇನ್ನ ದೊಡ್ಡದೈತಿ.
ನಾ ಈಗ ನೋಡ್ರಿ, ಐದು ಮಂದಿ ಅಂದ್ರೆ ಎರಡು ನಾಲ್ಕು, ನೀನೊಬ್ಬ ಐದು ಸುದ್ ಕೊಟ್ಟು.
ಕೊಟ್ಟು
ನೀ ಏನು ಎದಕ್ಕೆ ಬಂದಿ ಅಂದ್ರೆ ಮಾಡಿ ಕೆಲಸ. ನಾಯಿ ಸತೈತಿ, ಅಕ್ಕಿ ಸತ್ತ ಮಣ್ಣು ಕೊಡಕ್ ಬರ್ತೀಯ ನೀ?
ಯವ್ವ, ಮುಚ್ಚಿಸ್ಲೇಕಿನ್ ಲೋನ್ ಕೊಡುದಿಲ್ಲ ಅವ್ರ.
ನಾ ಹೋಗ್ತೀನಿ.
ಯಾಕ್ರಿ?
ಲೋನ್ ಕೊಡಲ್ರಿ, ಐದು ಮಂದಿ ಬೇಕು ನಾವು.
ಅದೇ ಸರ ಹೇಳಿನಲ್ರಿ,
ಹಾಂ
ಸರಿ.
ಆ ನಾಯಿ ಸತ್ತೈತ್ರಿ ಸರ.
ಹ್ಞೂ
ಜೆ ಸಿ ಬಿ ತರ್ಸ್ಯಾರ ಸರ, ಜೆ ಸಿ ಬಿ ತರ್ಸ್ಯಾರ ಸರ. ಹಡ್ಡ್ಯಾರ ಸರ,
ಹ್ಞೂ
ಅಡ್ಡಿ ಮುಚ್ಚ.
ಮುಚ್ಚುತ್ತಾರ್ರಿ.
ಹಾಂ
ಮುಚ್ಚಿ ನಾಳೆಗಂದ್ರ ಇಲ್ಲಿ ಬರ್ತಾಳ್ರಿ ಸರ. ಆಕಿ ಸೈ ನಾ ಮಾಡಿಸ್ತೀನಿ. ನನ್ನ ಜವಾಬ್ದಾರಿ ಮ್ಯಾಗ ಲೋನ್, ನನ್ನ
ನೋಡ್ರಿ, ನಿಮ್ಮ ಜವಾಬ್ದಾರಿ.
ಹಾ ಹಾ ತೋತೀವಿ ಸರ್, ನಾಲ್ಕು ಮಂದಿ ತೋತೇವೆ.
ಜವಾಬ್ದಾರಿ ಮ್ಯಾಗ ಲೋನ್ ಕೊಡ್ತೇನೆ ಸರ್. ಮತ್ತೆ ಇನ್ನೊಂದ್ರಿ ಸರ್, ಇವ್ರೊಬ್ಬರು ಅದಾರ್ರಿ, ಮಾತು ಬರು ಏ ಅವಕಿ ಗಂಡನ ತಂಗಿ ರೀ.
ನನ್ನ ಗಂಡ ರೀ. ಐದು ಇದು ಇದು ಹಾಂ,
ತಂಗಿರಿ. ಹಾ ತಂಗಿ ನಾಲ್ಕು ಮಂದಿ.
ಮಾತು ಮಾತು ಬರು.
ಹೆಸರು ಏನ್ರಿ?
ಏ ನಾನು ಹೇಳ್ತೀನಿ ರೀ.
ಮಾತು ಬರಲ್ರಿ ಅದು.
ಏ ಸುಮ್ಮನೆ, ಹೆಸರು ಏನೇವ?
ನಾ ಏ ನಾನು ಹೇಳ್ತೀನಿ,
ಇದು ರೀ
ಗೌರವ್ ರೀ, ಗೌರವ್
ಆಕಿಗೆ ಮಾತು ಬರಲ್ಲ ಸರ್, ಮೂಕ.
ಅಂದ್ರ ಬರ್ ಅಯ್ಯೋ, ಮೂಕ್ರಿಗೆ ಲೋನ್ ಕೊಡಲ್ಲ ಅನ್ಬೇಡ್ರಿ, ಮಾತು
ಮಾತು ಬಾ.
ಹ್ಮ್
ಹಾಂ
ಬರ್ತೈತ್ರಿ, ಅರ ನಿಮಗ್ ತಿಳಿಯಲ್ರಿ.
ಹಾ
ಹಾಂ ಎಬಡಿಸ್ತಾರೆ ಎಬಡಿಸ್ತಾರೆ.
ಬೇಕಾದ್ರೆ ಏನ್ ಕೇಳ್ತಾರ ಹೇಳ್ರಿ, ಮಾತಾಡ್ತಾರ ನೋಡ್ರಿ, ಇಲ್ರಿ ಮಾತಾಡ್ರಿ.
ಹಾ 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 ಒಂದ್ ತಾಸಿಗೆ ಒಂದ್ ಮಾತು ಮಾತಾಡ್ತಾಳೆ.
ಇರ್ಲಿ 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 ಇರ್ಲಿ.
ಹಾ ಕೊಡ್ರಿ.
ಅದೇ ರೀ
ಎಲ್ಲಿ ಏನು ಸೈ ಸಹಿ ಮಾಡ್ಬೇಕೇನ್ರಿ ಸರ್ ಎಲ್ಲರೇ?
ಸರ್, ನನ್ನ ಹೆಸರು ಮೇನ್ ಹಾಕಿರಲ್ರಿ, ಸಂಗೀನ್ ಮಾಲಕ್ರಿ ಸರ್. ನನ್ನ ಹೆಸರು ಮೇನ್ ಹಾಕಿರಲ್ರಿ. ಹಾ, ನಂದ ಫೋಟೋ ಏನ್ ಚಂದ ಕಾಣತೈತೆ ಯವ್ವ.
ಯವ್ವ ನಿಂದ ಇಟ್ಟಾರ ಗಪ್ಪ ಯವ್ವ. ಈಗ ಇದನ್ನೇ ನೋಡ್ಕೊಂಡ್ ಕುಂದಿರ್ತೀರ, ಲೋನ್ ಕೊಡ್ತೀರ ನಮಗ?
ನೋಡ್ರಿ, ಎಲ್ಲ ಡಾಕ್ಯುಮೆಂಟ್ಸ್ ಇದು ಅದಾವು,
ಸರ. ಫಸ್ಟ್ ನಂಗೆ ಕೊಡು.
ಹಾ ಹಾ
ನಿಮ್ಮೆಲ್ಲ ಬ್ಯಾಂಕ್ ಪಾಸ್ಬುಕ್ ತರಬೇಕು.
ಹ್ಞೂ
ಈ ಸುಮ್ಮ ಕುದರ ಎದಕ್ ತಿವಿತಿದಿ?
ಇದೇನ್ ತಿವಿಲಾಕತ್ತದ ನಿಂದ ಸರ್ಸೋತಾರ.
ಅದಕ್ಕೆ ಬಾಯಿಲ್ಲ, ನನಗೆ ಯಾವಾಗ ಕೊಡ್ತೀರಂತ ಕೈ ಏನ್ ನೋಡದಿ?
ಹಾ ಸರ್ಸ ಕಡೆ ಸರ್ಸದಕ್ಕ.
ಆಗ ಏನ್ ನೋಡಲ್ಲ, ಒಳಗೆ ಹಾಕೊಂತಾಳದ
ಹಾಂ ಆಯ್ತು.
ಎಲ್ಲರಿಗೆ ಏನಿಲ್ಲ, ಐವತ್ತೈವತ್ತು ಬರ್ತೈತೆ.
ನೋಡ್ರಿ. ನಾ ಇಲ್ಲಿ ಹೇಳ್ತೇನೆ ಕೇಳ್ರಿ, ಈಕಿ ಚಂದಗೆ ತುಂಬ್ತಾಳೆಲ್ಲ ಗ್ಯಾರಂಟಿ ಇಲ್ರಿ.
ನಾ
ಅಯ್ಯಯ್ಯ, ನಿಮ್ಮ ಮೊದಲು ಎಟ್ಟು ತುಂಬಿ ಅವ ನನಗೆ ಹೇಳ್ತಿ.
ನಿಂದ ಹೇಳತ್ತಿಲ್ಲ ಯವ್ವ, ಇವ್ಕಿದ್ ಹೇಳಾಕತ್ತಿನ, ನೀ ಗಪ್ಪ ಇರು.
ಆಕಿ ನಾನು ಒಂದ ನನಗೆ ಗೆಳತಕ್ಕಿ.
ಅಂದ್ರ ಸರ ಹೇಳ್ತೇನೆ ನೋಡ್ರಿ, ಒಬ್ರದ್ ಒಬ್ರು ಸಾಲ ತಗೊಂಡ್ರ ನಾ ಜವಾಬ್ದಾರಿ ಇಲ್ರಿ ಮತ್ತ.
ಹಂಗಾದ್ರೆ ನಾನು ಲೋನೇ ಕೊಡಲ್ಲ.
ಅಯ್ಯೋ ಹೋಗ್ಯಪ್ಪ, ಆಕಿ ಇಲ್ಲಿಗೆ ಎದಕ್ಕೆ ಬಂದಿ? ನಿನ್ ಚಾಪೆ ಹಾಕಿ ಎದಕ್ಕೆ ಕುಂಡ್ರಿಸಿದ್ದಿ?
ನಿನ್ನ ಗುದ್ಲಿ
ಲೋನ್ ಕೊಡ್ತಾನಂತ ಕುಂಡ್ರಿಸಿದ್ರೆ ದೊಡ್ಡ ದೊಡ್ಡ ಮಾತು ಮಾತಾಡ್ತಾನೆ.
ಸರ.
ಏನ್ರಿ ಹಿಂಗೆಲ್ಲ ಆತಾರಲ್ಲ?
ಓ ಸರ, ಇಲ್ಲಿ ಕೇಳ್ರಿ ಬಿಡ್ರಿ ಹೋಲಿ.
ಹಾಂ
ಆಕಿ ಆಕಿಂದೇ ಮನೆ ಐತ್ರಿ ಸ್ವಂತ, ಎಲ್ಲ ಆಕಿಂದೇ ಐತ್ರಿ, ಆಕಿನೇ.
ಹಾಂ
ಅಂದ್ರ ಎಲ್ಲ ಆಕಿಂದ ಐತ್ರಿ, ನಾವೆಲ್ಲ ತಗೊಂಡ್ ಓಡ್ ಹೋದ್ರು ಆಕಿಂದ ಮಾರಿಸ್ಕೊಂಡ್ ತುಂಬಿಸ್ಕೋರಿ ಅಂತ ಇಂಡೈರೆಕ್ಟ್ ಆಗಿ
ಹ್ಞೂ, ನಾವು ಹಂಗೆ ಮಾಡ್ತೇವೆ.
ಸರ ಓಡ್ ಹೋದ್ರ ನಿಮ್ ಬಲ್ಲಿ ಆಧಾರ್ ಕಾರ್ಡ್ ಅದು ಇರ್ತಾವಿಲ್ರಿ ನಮ್ಮ.
ಆಧಾರ್ ಕಾರ್ಡ್ ಉಪ್ಪ ಕರ್ಕೊಂಡು ಯಾಕ್ರಿ ಏನ್ರಿ?
ಅಯ್ಯ
ಯಾಕಿಲ್ಲ ಹಾಕೋದು ಬಿಡ್ರಿ.
ಹ್ಞೂ,
ಓ ಸರ್, ಈಗ ಹೆಂಗೆ ಕೊಡೋರ ಇಲ್ಲ ನೀವು? ಒಂದ್ ಲಕ್ಷ ರೂಪಾಯಿ ಒಂದ್
ನೀವು ಕರೆಕ್ಟಾಗಿ ತುಂಬ.
ನೋಡ್ರಿ ಸರ, ನಾ ಹೇಳತ್ತೇನ್.
ಲಕ್ಷ ರೂಪಾಯಿ ಲೋನ್ ಬೇಕ್ರಿ ನಮಗ್.
ಅಯ್ಯವ್ವ ಇಲ್ರಿ ಸರ, ಒಂದ್ ಲಕ್ಷ ನನಗೆ ಅಟ್ಟ ಕೊಡ್ರಿ, ಅವ್ರಿಗೆಲ್ಲ ಮೊದಲು ಅವ್ರು ತುಂಬ್ತಾರಲ್ಲ ಖಾತ್ರಿ ಮಾಡ್ಕೋರಿ.
ಏನಿಲ್ಲ, ಎಲ್ಲರಿಗೆ ಐವತ್ತೈವತ್ತು ಸಾವಿರ ಕೊಡ್ತೈತಿ. ಮೊದಲು ಇದು ತುಂಬ್ರಿ, ಇದು ಮುಟ್ಟಿಸಿಂದ ನೆಕ್ಸ್ಟ್ ಮತ್ತೆ ಮುಂದಿನ.
ಮತ್ತ ಆ ನಾಯಿಗೆ ಆಕ್ಸಿಡೆಂಟ್ ಆದಂಗಿಗ್ರಿ.
ಎಲ್ಲರಿಗೆ ಐವತ್ತೇ.
ಈಕಿ ಈಕಿ ನಂಗೆ ಮಾಡ್ತೀನಿ ನೋಡಿ, ಈಕಿ ಮುಂಡನ ಮುಚ್ತೀನಿ ಈಕಿ.
ಹಾ ಆಯ್ತು ತೋರ್. ಆ ಅವ್ವ
ಸರ್ ಆಯ್ತು ಸರ್, ನೀವು ಹೋಗಿ ಬರ್ರಿ. ನಮಸ್ಕಾರ ಸರ್. ಹಾಂ, ಹೋಗಿ ಬರ್ರಿ, ಹೋಗಿ.
ಇವತ್ತು ಸಂಜಿಕ ಹಾಕ್ರಿ.
ನಾಳೆಗೆ ಏನು ಸಹಿ ಎಲ್ಲ ಡಾಕ್ಯುಮೆಂಟ್ಸ್ ಒಯ್ದು ಕೊಡ್ತೀನಿ ಅವ್ರ ಕೈಯ.
ಏ ಯಪ್ಪ, ಈಗ ಅದಾವನ ಕೊಡು, ಇಲ್ಲೇ ಕಾಯಿಪಲ್ಲೆ ತಗೊಂಡ್ ಹೋಗ್ತೀನಿ ನಾ ಸಂಜೆಕ ಅದಾವ ರೊಕ್ಕ.
ಅಯ್ಯವ್ವ, ಇನ್ನ ನಾಳೆ ಅಂತಲ್ಲ ಅಯ್ಯವ್ವ. ಏನ್ ಐವತ್ ಸಾವಿರ ಗಂಟ್ಲೆ ಕಾಯಿಪಲ್ಲೆ ತಿಂತೀಯ ನೀ?
ಹ್ಮ್
ಅಯ್ಯೋ ಮುಗಿತೀನಿ, ವರ್ಷಾನ್ ಗಂಟೆ ಜಗ್ತೀನಿ ಐವತ್ತು ಸಾವಿರ ರೂಪಾಯಿ ಅಂದ.
ಸರ್, ನಮಗ ಹೋಗುದೈತ್ರಿ ಒಂದ್ ಕಡೆ, ಇವತ್ತೇ ಬೇಕ್ರಿ ನಮಗ ರೊಕ್ಕ.
ಸರ, ನಾ ಇವತ್ತ ಬಂಗಾರಕ್ಕೆ ಅಡ್ವಾನ್ಸ್ ಕೊಡೋದೈತ್ರಿ,
ಅಯ್ಯ ನಾಳಿದ್ದು ಹೋಗುದೈತಿ ಬಿಡು.
ಹಾ
ಇವತ್ತ ಕೊಡ್ರಿ, ಬಂಗಾರ ತಗೊಳತೇನ್ರಿ ನಾ.
ನೀವು ಹೇಳ್ದಂಗ ನಾ ಕುಣಿದಿಲ್ರಿ. ಅಲ್ಲಿ ಏನೇನಲ್ಲ
ಹೌದಲ್ರಿ ಸರ? ಮತ್ತೆ ಲೋನ್ ತುಂಬಿಸ್ಕೊಕ್ ಬಂದಾಗ ಇಲ್ಲಿ ನಾ ಹೇಳ್ದಾಗ ನೀವು ಕುಣಿಬೇಕಾ ನೋಡ್ರಿ. ಅವಾಗ ಕರೆಕ್ಟಾಗಿ ನಾವು ಕಂತ್ ಕಟ್ತೀವಿಲ್ರಿ. ಇವತ್ತು ನೀವು ಕರೆಕ್ಟಾಗಿ ನಮ್ಮ ಆಟ ಆಡ್ಸುದ್ಲೆ ನೀವು ರೊಕ್ಕ ಕೊಟ್ರಿ.
ಟೈಮಿಂಗ್ ಐತ್ರಿ, ಸರ್ ಬರ್ಬೇಕು.
ನನ್ ಮಾತು ಕೇಳ್ರಿ ಸರ್, ನೀವ್ ಏನಾರ ಲೋನ್ ಕೊಡುವಾಗ ಆಟ ಆಡ್ಸುದ್ಲೆ ನಮಗ್ ಲೋನ್ ಕರೆಕ್ಟಾಗಿ ಕೊಟ್ರಿ, ನಾವು ನಿಮಗ್ ಆಟ ಆಡ್ಸುದ್ಲೆ ನೀವು ಮನಿಗ್ ಬಂದಾಗ ನಿಮಗ್ ತುಂಬ್ತೇವೆ.
ಹಾಂ, ನಾ ಈಗ ಹೋಗಿ ಅಲ್ಲೆಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಅವ್ರ ಸರ್ ಎಲ್ಲ ಸಹಿ ಮಾಡ್ತಾರ, ನಿಮ್ಗೆ ಫೋನ್ ಹಚ್ತೈತ್ರಿ. ಒಟ್ಟರು ಬ್ಯಾಂಕ್ ಪಾಸ್ಬುಕ್ ತೊಂಬರ್ರಿ, ಬ್ಯಾಂಕಿಗೆ ಜಮಾ ಹಾಕೋ ರೊಕ್ಕ ಕೈಯಾಗ
ಮತ್
ಆಯ್ತು ತೋರ್ಸ.
ಕೊಡಲ್ರಿ.
ಜೆರಾಕ್ಸ್ ಕೊಟ್ಟೇವಲ್ರಿ ಮೊನ್ನೆ.
ಅವು ಕರ್ರಗೆ ಬಂದಾವ್ರಿ.
ಯವ್ವ ಬಿಡ ಇವ ಒಯ್ಯೂನು. ಸರ್ ಆಯ್ತಾಳ್ರಿ, ಹೋರಿ ನೀವು, ನಾವು ಕೊಡ್ತೇವೆ ಈಗ.
ಮತ್ತೆ ಎರಡು ಎರಡು ಫೋಟೋ ತೊಂಬರ್ರಿ ಹಂಗೆ.
ಹಾಂ, ತರ್ತೇವ್ರಿ. ಆಯ್ತು ಹೋರಿ ಹೋರಿ.
ನಂದು ಸಣ್ಣಕ್ಕಿದ್ದಕ್ಕಿದ್ ಫೋಟೋ ಐತ್ರಿ.
ಓ ಯಾವರ ಎರಡು ಒಯ್ಯು.
ಹ್ಞೂ, ಈಗಿನ ತೊಂಬರ್ರಿ. ಹಾಂ, ನಮಸ್ಕಾರ.
ನಮಸ್ಕಾರ ಸರ್. ಹಾಂ, ಹೋಗಿ ಬರ್ರಿ.
ನೀನು ಮನಿಗ್ ಹೋಗ, ಏ ನೀನು ಮನಿಗ್ ಹೋಗ, ಹೋಗಿ ಬಾಡೆ ಗಿಡೆ ಎಲ್ಲ ತಿಕ್ಕೊಂಡು ರೆಡಿ ಆಗ್ರಿ.
ಹೋಗವ್ವ, ನನ್ನ ಗಂಡಗ ಬುದ್ಧಿ ಮಾಡ್ಬೇಕು ನಾನು, ಅದಕ್ಕೆ ಕೆಲ್ಸಕ್ಕೆ ಹೋಗಿರ್ತಿಲ್ಲ.
ಮತ್ ಇವ ಯಾರ?
ಏಯ್ ಬಾ ನಮ್ಮ ಮುದುಡೆ. ಸುಮ್ಮನೆ ಸುಮ್ಮನೆ ಅಂದ್ರೆ ತೀಯಕಪ್ಪ ನನಗೆ ತೀಲಿಲ್ಲ ಬಾ, ಇಟ್ಟು ತೀದ್ರೆ ನಾಲ್ಕು ಮಕ್ಳು ಹಾಕಿದ್ದು.
ಸರ್ ಕೂಡ ಓಡ್ ಹೋಗ್ತಾನೆ ನೋಡ್ ಮತ್ತೆ.
ದೊಡ್ಡ ವಿಪತ್ತು ಹೋಯ್ತವ್ವ ನಮಗ. ನಾ ಏನ್ ಸಹಿ ಮಾಡಲ್ವ, ನೀ ಯಾವಕಿನಾರ ಕರ್ಕೊಂಬ ಸಹಿ ಮಾಡಕ್ ನನಗೇನ್ ಆಗುದಿಲ್ಲ, ಹೋಗಿ ಶಾಣೆದಿ.
ಮಾರಿ. ಇದೇ ಆಯ್ತು.